ಬದುಕುವ ಹಕ್ಕು ಅನ್ನುವಂಥದ್ದು ಬಹಳ ಪ್ರಾಮುಖ್ಯವಾದಂತಹ ಒಂದು ಹಕ್ಕು. ಬದುಕು ಅನ್ನೋದೇ ತುಂಬ ದೊಡ್ಡದು. ಬದುಕನ್ನು ಕಸಿದುಕೊಳ್ಳುವಂಥ ಹಕ್ಕು ಯಾರಿಗೂ ಇಲ್ಲ, ಯಾವ ಸರ್ಕಾರಕ್ಕೂ ಇಲ್ಲ, ಯಾವ ಅಧಿಕಾರಿಗಳಿಗೂ ಇಲ್ಲ. ಪ್ರತಿಯೊಬ್ಬನ ಬದುಕು, ಪ್ರತಿಯೊಂದು ಜೀವಿಯ ಬದುಕನ್ನು ನಾವು ಇವತ್ತು ಗೌರವಿಸುವಂತಹ, ರಕ್ಷಿಸುವಂತಹ ಸ್ಥಿತಿಗೆ ನಮ್ಮ ಆಳ್ವಿಕೆಗಳು ಬಂದು ನಿಂತಿದ್ದಾವೆ. ರಾಜಾಳ್ವಿಕೆ, ದಂಡನಾಯಕರ ಆಳ್ವಿಕೆಗಳು, ಸೈನ್ಯದ ಆಳ್ವಿಕೆಗಳು ಇವೆಲ್ಲ ಇದ್ದರೂ ಕೂಡ ಅಲ್ಲೂ ಬದುಕುವ ಹಕ್ಕನ್ನು ಉಳಿಸ್ಕೊಳ್ಳುವ ನಿಟ್ಟಿನಲ್ಲೇ ಹೋರಾಟಗಳು ನಡೀತವೆ. ಇವತ್ತು ಪ್ರತಿಯೊಬ್ಬನ ಬದುಕುವ ಹಕ್ಕು ಮುನ್ನೆಲೆಗೆ ಬಂದು ನಿಲ್ಲಬೇಕು. ನಾನು ಇದನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಹನ್ನೆರಡು ನೂರ ಹದಿನೈದರಲ್ಲಿ, ಅಂದರೆ ಸಾವಿರದ ಇನ್ನೂರ ಹದಿನೈದರಲ್ಲಿ ನೀವು ಮ್ಯಾಗ್ನಾ ಕಾರ್ಟನ್ನು ಓದಿದ್ರೆ ಗೊತ್ತಾಗುತ್ತೆ. ಇಂಗ್ಲೆಂಡ್ನಲ್ಲಿ ಎರಡು ಸಾವಿರ ಹನ್ನೆರಡು ನೂರ ಹದಿನೈದರಲ್ಲಿ ಮ್ಯಾಗ್ನಾ ಕಾರ್ಟಾ ಮೊಟ್ಟ ಮೊದಲಿಗೆ ಬದುಕುವ ಹಕ್ಕನ್ನು ಎತ್ತಿ ಹಿಡಿದಂತಹ ಶಾಸನ ಅದು. ತದನಂತರದಲ್ಲಿ ಹದಿನೇಳನೇ ಶತಮಾನದಲ್ಲಿ ಅಮೇರಿಕನ್ನ ಪ್ರಜಾಪ್ರಭುತ್ವ ಕೂಡ ಬದುಕುವ ಹಕ್ಕಿನ ಬಗ್ಗೆ ಮಾತಾಡುತ್ತೆ. ಇನ್ನು ಹ್ಯೂಮನ್ ರೈಟ್ಸ್ ವಿಚಾರಕ್ಕೆ ಬಂದರೆ ಹತ್ತೊಂಬತ್ತು ನೂರ ನಲವತ್ತೆಂಟರಲ್ಲಿ ಯು ಡಿ ಎಚ್ ಆರ್ ಅಂತ, Universal Declaration of Human Rights, ಇವರು ಈ ಡಿಕ್ಲರೇಷನ್ ಕೂಡ ಮನುಷ್ಯನ, ನಾಗರಿಕನ ಬದುಕುವ ಹಕ್ಕಿನ ಬಗ್ಗೆನೇ ಮೊದಲು ಮಾತಾಡುವಂಥದ್ದು. ಬಾಕಿ ಉಳಿದಂತಹ ಎಲ್ಲ ಶಾಸನಗಳಾಗ್ಬೋದು, ಎಲ್ಲ ಅನುಚ್ಛೇದಗಳಾಗ್ಬೋದು, ಎಲ್ಲ ಸಂವಿಧಾನಗಳು ಇರ್ಬೋದು, ಇದನ್ನು ಕಲ್ಪಿಸಿಕೊಡುವ ನಿಟ್ಟಿನಲ್ಲಿ, ಬದುಕನ್ನು ಕಲ್ಪಿಸಿಕೊಡುವ ನಿಟ್ಟಿನಲ್ಲಿ ಉಳಿದ ಹಕ್ಕುಗಳನ್ನ ರಕ್ಷಿಸ್ತಾ ಬರ್ತವೆ. ಇದರ ಸುತ್ತವೇ ಎಲ್ಲ ಅನುಚ್ಛೇದಗಳು ಇರುವಂಥದ್ದು, ಆರ್ಟಿಕಲ್ಗಳಿರುವಂಥದ್ದು. ಮತ್ತು I P C ಆಗ್ಬೋದು, ಸಿ ಆರ್ ಪಿ ಸಿ ಆಗ್ಬೋದು, ಪ್ರತಿಯೊಂದನ್ನು ನಾವು ತಂದ್ಕೊಂಡಿರೋದು ಬದುಕುವ ಹಕ್ಕನ್ನು ಅಳು ಉಳಿಸ್ಕೊಳ್ಳುವ ನಿಟ್ಟಿನಲ್ಲಿ. ಬದುಕುವ ಹಕ್ಕನ್ನು ಯಾರು ನಿಗ್ರಹಿಸ್ತಾರೋ ಅವರನ್ನು ನಿಗ್ರಹಿಸಲಿಕ್ಕೋಸ್ಕರ, ಅವರನ್ನು ಎಡೆಮೂರಿ ಕಟ್ಟಲಿಕ್ಕೋಸ್ಕರ I P C ಅನ್ನುವಂಥದ್ದು ಇರುವಂಥದ್ದು. ನಮ್ಮ ಭಾರತೀಯ ಸಂವಿಧಾನದ ಅನುಚ್ಛೇದ ಅನ್ನು ಇಪ್ಪತ್ತೊಂದು, Article twenty one of the Constitution ಹೇಳುವಂಥದ್ದು ಕೂಡ ನಮ್ಮ ಬದುಕುವ ಹಕ್ಕು ಮತ್ತು ವೈಯಕ್ತಿಕವಾದಂಥ ಸ್ವಾತಂತ್ರ್ಯದ ಬಗ್ಗೆ, liberty, individual liberty and right to life. ಇದರ ಸುತ್ತ ಉಳಿದ ಹಕ್ಕುಗಳು, ಎಲ್ಲ ಬರ್ತವೆ. ಅದು ಆರ್ಟಿಕಲ್ ಫೋರ್ಟೀನ್ ಆದರೂ ಆಗ್ಬೋದು, ಆರ್ಟಿಕಲ್ ಫಿಫ್ಟೀನ್ ಆದರೂ ಆಗ್ಬೋದು. ಆರ್ಟಿಕಲ್ ಫೋರ್ಟೀನು ಸ್ವಾತಂತ್ರ್ಯದ ಬಗ್ಗೆ ಮಾತಾಡಿದ್ರೆ, ಆರ್ಟಿಕಲ್ ಫಿಫ್ಟೀನ್ ಡಿಕ್ರಿಮಿ ಡಿಕ್ರಿಮಿನೇಷನ್ ಬಗ್ಗೆ ಮಾತಾಡುತ್ತೆ. ಇವು ನಾವು ಓದ್ಕೋಬೇಕು. ಯಾಕೆ ಇದನ್ನು ನಾನು ಇವತ್ತು ಒಂದು ಪೀಠಿಕೆಯಾಗಿ ಬಳಸ್ತಾ ಇದ್ದೀನಿ ಅಂತಂದರೆ, ಸೌಜನ್ಯಳ ಒಂದು ಪ್ರಕರಣದಲ್ಲಿ ಸೌಜನ್ಯಳ ಅಪಹರಣ, ಅತ್ಯಾಚಾರ ಮತ್ತು ಕೊಲೆಯ ಪ್ರಕರಣದಲ್ಲಿ ಒಬ್ಬ ನಿಷ್ಪಾಪಿ ಯುವಕನನ್ನು ಬಲಿ ತಗೊಳ್ತು ನಮ್ಮ ಕಾನೂನು. ನಮ್ಮ ಕಾನೂನನ್ನು ಅನುಷ್ಠಾನಕ್ಕೆ ತರಬೇಕಾದಂತಹ ತಪ್ಪಿತಸ್ಥ ಅಧಿಕಾರಿಗಳು. ಈ ಪದವನ್ನು ನಾನು ಒತ್ತಿ ಹೇಳ್ತೇನೆ, ಯಾಕೆ ಅಂತಂದರೆ ಈ ಪದವನ್ನು ನಾನು ಬಳಸಿರೋದಲ್ಲ, ಮಾನ್ಯ ಸಿ ಬಿ ಐ ನ್ಯಾಯಾಲಯ ಬಳಸ್ಬಿಡುತ್ತೆ, ಭಾಳ ಬೇಸರದಿಂದ ಬಳಸುತ್ತೆ. ಒಬ್ಬ ಯುವಕನನ್ನು ಇಲ್ಲಿ ಬಲಿ ತಗೊಂಡಿದ್ದಾರೆ, ಯಾವುದೋ ಒಂದು ಅಪರಾಧಿಕ ಒಂದು ಗುಂಪನ್ನು ಬಚಾವು ಮಾಡೋಕ್ಕೋಸ್ಕರ, ಒಂದು ಅಪರಾಧವನ್ನು ಮುಚ್ಚಿಡ್ಲಿಕ್ಕೋಸ್ಕರ ಒಬ್ಬ ಅಮಾಯಕನನ್ನು ಬಲಿ ತಗೊಳ್ಳಲಾಗಿದೆ ಅಂತೇಳುವಂತಹ ತೀರ್ಪಿಗೆ ನಮ್ಮ ಮಾನ್ಯ ಸಿ ಬಿ ಐ ನ್ಯಾಯಾಲಯ ಬಂದು ನಿಲ್ತದೆ. ಅವರೇ ಬಳಸಿರುವಂಥ ಪದವನ್ನು ನಾನು ಮತ್ತೆ ಬಳಸ್ತಾ ಇದ್ದೀನಿ. ಅವನ ಬದುಕುವ ಹಕ್ಕನ್ನು ಕಸ್ಕೊಂಬಿಟ್ರು. ಓಕೆ, ಅವನ ಬದುಕುವ ಹಕ್ಕನ್ನು ಯಾವುದೋ ಒಂದು ಅಪರಾಧದ ಹಿನ್ನೆಲೆಯಲ್ಲಿ, ಅದನ್ನು ತನಿಖೆ ಮಾಡುವ ಹಿನ್ನೆಲೆಯಲ್ಲಿ ಇವನನ್ನು ತಂದು ನಿಲ್ಲಿಸಿದ್ರು ಅಂತ. ಆರು ವರ್ಷ ಅವನು ಬೇಲು ಸಿಗದೆ ಒಳಗಡೆ ನರಳು ಹೋಗ್ಬಿಡ್ತಾನೆ. ಆರು ವರ್ಷದಕ್ಕಿಂತ ಮೊದಲು ಅವನನ್ನು ಹಿಡ್ಕೊಂಡು ಬಂದಾಗ ಅವನನ್ನು ಸಿಕ್ಕಾಪಟ್ಟೆ ಥಳಿಸ್ಬಿಡ್ತಾರೆ, ಸಾರ್ವಜನಿಕವಾಗಿ ಅವಮಾನಿಸ್ತಾರೆ, ಸಾರ್ವಜನಿಕವಾಗಿ ಥಳಿಸಿರ್ತಾರೆ, ಪೊಲೀಸ್ ಸ್ಟೇಷನ್ಗೂ ತಂದು ಥಳಿಸ್ತಾರೆ. ಥರ್ಡ್ ಡಿಗ್ರಿ ಒಂದು ಟ್ರೀಟ್ಮೆಂಟನ್ನು ಅವನಿಗೆ ಕೊಟ್ಟು ಅವನನ್ನು ಒಪ್ಸ್ಲಿಕ್ಕೆ ನೋಡ್ತಾರೆ. ಯಾವ ಪ್ರಜಾಪ್ರಭುತ್ವದಲ್ಲಿ ನಾವಿದ್ದೇವೆ, ಯಾರ ಆಳ್ವಿಕೆಯಲ್ಲಿ ನಾವಿದ್ದೇವೆ? ಅಂತಹ ವ್ಯಕ್ತಿಯನ್ನು ಅವನು ಕೊನೆಗೆ ತನ್ನ ತಂದೆಗೆ ಏನಾದ್ರು ತೊಂದರೆ ಆಗ್ಬಿಟ್ಟಾತು, ತನ್ನ ತಂದೆ ಹೊರಗಡೆ ಅಳ್ತಾ ಕೂತಿದ್ದಾರೆ, ಅವರನ್ನು ಕರೆದು ಏನಾದರೂ ಈ ರೀತಿ ಥರ್ಡ್ ಡಿಗ್ರಿ ಟ್ರೀಟ್ಮೆಂಟ್ ಕೊಟ್ಬಿಡ್ತಾರೆ ಅಂತೇಳೋ ಕಾರಣಕ್ಕೆ ಕೈ ಮುಕ್ಕೊಂಡು ಅವ್ರನ್ನ ಬಿಟ್ಬಿಡಿ. ಅಪ್ಪನನ್ನು ಕರೆದು ಹೇಳ್ತಾನೆ, ಅಪ್ಪ ನನ್ನ ಕೈಲಿ ಆಗ್ತಾ ಇಲ್ಲ, ನಾನು ಒಪ್ಕೊಂಡ್ಬಿಡ್ತೇನೆ, ನಾನು ಇದ್ಬಿಡ್ತೇನೆ, ನೀನು ಹೋಗಪ್ಪ, ನೀನು ಇಲ್ಲಿ ಸಿಕ್ಕಾಕ್ಕೊಳ್ಬೇಡ ಅಂತ ಹೇಳ್ತಾನೆ. ಇದನ್ನು ನಾವು ಯಾವುದೋ ಸಿನಿಮಾಗಳಲ್ಲಿ ನೋಡಿರ್ಬೋದು ಅಷ್ಟೆ. ಇದು ಸಂತೋಷ್ ರಾವ್ ಅಂತ ಹೇಳುವಂತಹ ಒಬ್ಬ ಅಮಾಯಕ ದುರ್ದೈವಿಯ ಕಥೆ ಇದು.
ನಂತರದಲ್ಲಿ ನಡೆದಿದೆಯಲ್ಲ, ಅವನ ತಾಯಿ ಹಾಸಿಗೆ ಹಿಡಿತಾರೆ. ಇವ್ರದ್ದು ಒಂದು ಸಣ್ಣ ಒಂದು ಜಗತ್ತು ಇದು, ಇವ್ರದ್ದೇ ಒಂದು ಕುಟುಂಬ. ಮೇಷ್ಟ್ರು ಸುಧಾಕರ್ ರಾವ್ ತಂದೆ, ತಾಯಿ ಯಾವುದೋ ಒಂದು ಕಂದಾಯ ಯಾವುದೋ ಡಿಪಾರ್ಟ್ಮೆಂಟ್ನಲ್ಲಿ ಕ್ಲರ್ಕ್ ಕ್ಲರಿಕಲ್ ಜಾಬ್ನಲ್ಲಿ ಇದ್ದಂಥವರು. ಏನೋ ಒಂದು ಸುಂದರವಾಗಿ ಕಟ್ಕೊಂಡು ಹೋಗ್ತಾರೆ. ಬರೀ ಗಂಡು ಮಕ್ಕಳಿರುವಂತಹ ಮನೆ ಇದು. ಅಷ್ಟಿಷ್ಟು ಓದ್ಕೊಂಡು ಬಂದಿದ್ದರು. ಮೇಷ್ಟ್ರು ಸಾವಿರಾರು ಜನರಿಗೆ ಪಾಠ ಮಾಡಿದಂಥವ್ರು, ಮೇಷ್ಟ್ರು ಅಂತ ಗುರುತಿಸ್ಕೊಂಡಿದ್ದಂಥವ್ರು. ಸಂತೋಷ್ ರಾವ್ ಯಾವಾಗ ಈ ಒಂದು ಪ್ರಕರಣದಲ್ಲಿ ಸಿಕ್ಕಾಕೊಳ್ತಾನೆ, ಮೇಷ್ಟ್ರಿಗಿದ್ದಂಥ ಐಡೆಂಟಿಟಿನೇ ಬದಲಾವಣೆ ಆಗ್ಬಿಡುತ್ತೆ. ಇದು ಅತ್ಯಾಚಾರಿ ಕೊಲೆಗಾರರ ಕುಟುಂಬ ಅಂತ ಗುರುತಿಸ್ಬಿಡ್ತಾರೆ ಜನ. ಜನ ಅದೇ ರೀತಿ ಸುತ್ತಲಿರುವ ಸಮುದಾಯ ಒಂದೇ ಬಾರಿಗೆ ಯಾರೋ ಹೇಳಿದ್ದ ವಿಚಾರಕ್ಕೆ ಇವರ ವಿರುದ್ಧ ತಿರುಗಿ ಬೀಳ್ತಾರೆ. ಆ ಮನೆಯ ಮೇಲೆ ಅಟ್ಯಾಕ್ಗಳು ನಡೀತವೆ, ಕಲ್ಬಿಸ್ತಾರೆ. ಇವರು ಹೊರಗಡೆ ಬಂದರೆ ಸಾಕು, ನೋಡಲ್ಲಿ ಅತ್ಯಾಚಾರಿಯ ಕುಟುಂಬದವ್ರು ಹೋಗ್ತಿದ್ದಾರೆ, ಅತ್ಯಾಚಾರಿಯನ್ನು ಹೆತ್ತವ ಹೋಗ್ತಿದ್ದಾನೆ ನೋಡು, ಇವನೆಲ್ಲ ದೊಡ್ಡ ಮ ದೊಡ್ಡ ಮನುಷ್ಯ ಅಂತ ಹೇಳೋ ಮಟ್ಟಕ್ಕೆ ಮಾತಾಡ್ತಾರೆ. ರೋಗಕ್ಕೆ ಅಂದರೆ ಆ ಶಾಕ್ನಲ್ಲಿ ತಾಯಿ ಹಾಸಿಗೆ ಹಿಡಿತಾಳೆ. ಹಾಸಿಗೆ ಅಂದರೆ ಅವಳು ಒಂದು ರೀತಿ ಹಠಕ್ಕೆ ಬಿದ್ದು ಹಾಸಿಗೆ ಹಿಡಿತಾಳೆ, ಯಾವುದೇ ಔಷಧಿಗಳನ್ನ ತಗೊಳ್ಳೋದಿಲ್ಲ, ಅಲ್ಲೇ ಸತ್ತೋಗ್ತಾಳೆ. ಅಂದರೆ ಒಂದು ಹಠಕ್ಕೆ ಬಿದ್ದು ತನ್ನನ್ನು ತಾನು ಎಂಡ್ ಮಾಡಿಕೊಂಡ್ಲು ಅಂತಲೇ, ತನ್ನನ್ನು ತಾನು ನನ್ನ ಸಾವನ್ನು ತಾನೇ ತಂದ್ಕೊಂಡ್ಲು, ಅವಮಾನ ತಡಿಲಾರದೆ ಸಾವನ್ನು ತಂದ್ಕೊಂಡ್ಲು ಅಂತಲೇ ನಾವು ಹೇಳಬೇಕಾಗತ್ತೆ. ಆ ಸಾವಿಗೆ ಕೂಡ ಮಗ ಬರಲಿಕ್ಕಾಗೋದಿಲ್ಲ. ಸಾಯಕ್ಕಿಂತ ಮೊದಲು ಮಗನನ್ನು ಈಕೆ ನೋಡಲೂ ಇಲ್ಲ. ಒಮ್ಮೆ ಯೋಚನೆ ಮಾಡಿ, ಈ ಮೇಷ್ಟ್ರ ಕತೆ ಬರ್ತಾ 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 ನರಕ ಆಗ್ಬಿಡುತ್ತೆ. ಆತನಿಗೆ ಇದ್ದಂತಹ ಸಣ್ಣ ಪುಟ್ಟ ಸಮಸ್ಯೆಗಳೆಲ್ಲವೂ, ಆರೋಗ್ಯ ಸಮಸ್ಯೆಗಳೆಲ್ಲವೂ ಕೂಡ ರಾಕ್ಷಸರನ್ನಾಗಿ ಅವನ್ನ ತಿನ್ನಕ್ಕೆ ಶುರು ಮಾಡಿಬಿಡುತ್ತೆ. ಮಧುಮೇಹ ಒಳಗಾಗ್ತಾರೆ, ಮಧುಮೇಹ ಗ್ಯಾಂಗ್ರೀನ್ ಆಗುತ್ತೆ, ಕಾಲು ಬೆರಳನ್ನು ಕತ್ತರಿಸಿ ತೆಗಿತಾರೆ, ಸಾಮಾಜಿಕ ಸಂಪರ್ಕಗಳು ಕಟ್ಟಾಗ್ತವೆ. ಯಾರೂ ಇವರನ್ನು ಯಾವುದಕ್ಕೂ ಕರೆಯಲ್ಲ, ಸಾವಿಗೂ ಕರೆಯಲ್ಲ, ಹುಟ್ಟಿಗೂ ಕರೆಯಲ್ಲ, ಮದುವೆಗೆ ಕರೆಯಲ್ಲ, ಮುಂಜಿಗೆ ಕರೆಯಲ್ಲ. Sudhakar Rao and family totally boycotted. ಸಾಮಾಜಿಕ ಬಹಿಷ್ಕಾರಕ್ಕೆ ಒಂದು ಕುಟುಂಬ ಬ ಒಳಗಾಗೋದಿದೆಯಲ್ಲ, ಇದು ಇವತ್ತಿನ ಒಂದು ನಾಗರಿಕ ಪ್ರಪಂಚದಲ್ಲಿ ಒಂದು ಹೇಯವಾದಂತಹ ಒಂದು ಕೃತ್ಯ ಇದು. ಒಬ್ಬೊಬ್ಬರನ್ನು ಕೂಡ, ಒಬ್ಬ ಅಪರಾಧಿಗೂ ಕೂಡ ರಕ್ಷಣೆಯನ್ನು ಕೊಡಬೇಕಾದಂತಹ ಈ ನಾಗರಿಕ ಸಮಾಜ ನಿರಪರಾಧಿ ಕುಟುಂಬಕ್ಕೆ ಶಿಕ್ಷೆಯನ್ನು ಕೊಡ್ತಾ ಹೋಗುತ್ತೆ.
ಇದು ನಮ್ಮನ್ನು ತಲ್ಲಣಗೊಳಿಸ್ಬಿಡುತ್ತೆ. ನಾವಾದರೂ ಆ ಕುಟುಂಬಕ್ಕೆ ಒಂದು ಸಾಂತ್ವನ ಆದರೂ ಕೊಡಬೇಕು. ಆ ಸಾಂತ್ವನ ಬರೀ ಬಾಯಿ ಮಾತಾಗಬಾರ್ದು. ಅವರ ಕತೆಗಳು ನಮ್ಗೆ ಗೊತ್ತಾದಾಗ ಅವರಿಗೆ ತೊಂದರೆಗಳಿದ್ದಾವೆ, ಈ ತೊಂದರೆಗಳನ್ನು ಹೇಳ್ಕೊಳಕ್ಕಾಗದಿರುವಂತಹ ಮುಜುಗರದಲ್ಲಿ ಈ ಒಂದು ಕುಟುಂಬ ಬದುಕ್ತಾ ಇದೆ. ಮೊದಲ ಬಾರಿಗೆ ನಾನು ಹೋದಾಗ ಆ ಕುಟುಂಬ ಹೇಗೆ ಕಾಣಿಸ್ಕೊಳ್ಳುತ್ತೆ, ಬದುಕಿದ್ದಾರೆ ಅಂತಲೇ ಅನ್ನಿಸ್ತಿರ್ಲಿಲ್ಲ. ಜೀವಂತವಾಗಿ ಓಡಾಡ್ತಿರುವ ಹೆಣಗಳ ರೀತಿಯಲ್ಲಿ ಕಂಡುಬಿಡ್ತಾರೆ ನನಗೆ. ಆ ಮನೆ ಒಂದು ಸ್ಮಶಾನ ರೀತಿಯಲ್ಲಿ ಕಾಣುತ್ತೆ. ಆ ಧೂಳನ್ನು ಹೊಡೆಯದೆ ಕಾಲಗಳಾಗಿದ್ದಾವೆ. ಅವ್ರಿಗೆ ಧೂಳು ಹೊಡಿಬೇಕು ಅಂತ ಹೇಳುವಂಥದ್ದು ಅವ್ರಿಗೆ ಅನಿಸ್ತಾನೇ ಇಲ್ಲ. ಅದೊಂದು ಮನೆ ಅಂತ ಅವ್ರಿಗೆ ಅನಿಸ್ತಾ ಇಲ್ಲ. ನಾವು ಯಾಕೆ ಬದುಕಿದ್ದೀವಿ ಅಂತ ಅವ್ರಿಗೆ ಅನಿಸ್ತಾ ಇದೆ. ಸಾವು ನಮ್ಮನ್ನು ಯಾಕೆ ಇನ್ನೂ ಕರ್ಕೊಂಡಿಲ್ಲ ಅಂತ ಸುಧಾಕರ್ ರಾವ್ ಬಯಸ್ತಾ ಇದ್ದಂಗೆ ಕಾಣಿಸ್ತದೆ. ಹಾಸಿಗೆ ತುಂಬ ಬರೇ ಮಾತ್ರೆಗಳು ಒಂದು ರೀತಿ ಡೆಕೋರೇಷನ್ ಥರ ಕಾಣುತ್ತೆ. ಊಟ ಮಾಡಲಿಕ್ಕೆ ಆಗ್ತಿಲ್ಲ, ಅಥವಾ ಊಟ ಬಡಿಸ್ಲಿಕ್ಕೆ ಜನ ಇಲ್ಲ, ಆ ಮನೆಯಲ್ಲಿ ಯಾವುದೇ ರೀತಿಯ ಗೆಜ್ಜೆ ಸಪ್ಪಳಗಳಿಲ್ಲ, ಅಥವಾ ಒಬ್ಬ ಒಂದು ಸ್ತ್ರೀಯ ಒಂದು ನೆರಳಿಲ್ಲ. ತಾಯಿಯನ್ನು ಕಳ್ಕೊಂಡಿರುವಂಥ ಕುಟುಂಬ ಇದೆಯಲ್ಲ, ಒಂದು ಹೆಣ್ಣುಮಗಳು ಅಲ್ಲಿ ಒಂದು ಗುಡಿಸಿ ರಂಗೋಲಿ ಹಾಕಲಿಕ್ಕೆ ಒಬ್ಬ ಹೆಣ್ಣುಮಗಳಿಲ್ಲ, ಸಂಜೆ ಆಯಿತು ಅಂತ ಒಂದು ದೀಪ ಹಚ್ಚಲಿಕ್ಕೆ ಒಬ್ಬಳು ಹೆಣ್ಣುಮಗಳಿಲ್ಲ. ಇದನ್ನು ನಾವು ಊಹಿಸ್ಕೊಳ್ಬೋದಾ? ಇಂತಹ ಒಂದು ರೌರವವಾದ ನರಕದಲ್ಲಿ ಸುಧಾಕರ್ ರಾವ್ ಅವರ ಮಕ್ಕಳು ಬದುಕ್ತಾ ಇದ್ದರು. ನಮ್ಮ ನಮ್ಮ ಸುತ್ತಲಿನ ಪ್ರಪಂಚ ಅದ್ರ ಬಗ್ಗೆ ಯೋಚನೆ ಮಾಡಿದಂತಹ ಒಂದು ಇನ್ ಹ್ಯೂಮನ್ ಆದಂತಹ ಒಂದು ಸ್ಪಂದನಾರಹಿತವಾದಂತಹ ಬದುಕನ್ನು ನಾವು ಬಳಸ್ತಾ ಇದ್ದೀವಲ್ಲ, ಇದು ನಮಗೆ ನಾವೇ ಪ್ರಶ್ನಿಸ್ಕೊಳ್ಬೇಕು, ನಾವು ನಾಗರಿಕರ ಅನ್ನುವಂಥದ್ದು. ಇಂತಹ ಒಂದು ಪರಿಸ್ಥಿತಿ, ಅವರಿಗೆ ಕೆಲಸಗಳು ಸಿಗ್ತಾ ಇಲ್ಲ, ಕೆಲಸಕ್ಕೆ ಹೋದಲ್ಲೆಲ್ಲ ಇವರನ್ನು ಗುರುತಿಸ್ತಾ ಇದ್ದಾರೆ. ಓ, ನೀವು ಸೌಜನ್ಯಳ ಪ್ರಕರಣದಲ್ಲಿ ಇರುವಂಥವ್ರಲ್ವಾ, ನೀವು ಆ ಸಂಜಯ್ ರಾವ್, ಓ ನೀವು ಸಂಜ ಸಂತೋಷ್ ರಾವ್ ಅಣ್ಣ ಅಲ್ವಾ, ತಮ್ಮ ಅಲ್ವಾ, ಅಪ್ಪ ಅಲ್ವಾ? ಈ ರೀತಿಯಾಗಿ ನಾವು ಅವರನ್ನು ಸಾಯುವ ರೀತಿಯಲ್ಲಿ ಮಾಡಿಬಿಟ್ರೆ ಹೇಗೆ? ನಮ್ಮ ಸರ್ಕಾರಕ್ಕೆ ನಾನು ಈ ಪ್ರಶ್ನೆ ಕೇಳ್ತೇನೆ, ಹಾಗಾದರೆ ಬದುಕುವ ಹಕ್ಕು ಅಂತೇಳೋದಕ್ಕೆ ಯಾವ ಪ್ರಾಶಸ್ತ್ಯ ನಮ್ಮ ಸಂವಿಧಾನದಲ್ಲಿದೆ? ಇದನ್ನು ನಾವಿವತ್ತು ಮುನ್ನೆಲೆಗೆ ತರ್ತಾ ಇದ್ದೇವೆ. ಸೌಜನ್ಯಳಿಗೆ ನ್ಯಾಯ ಸಿಗಬೇಕು ಅಂತಂದರೆ ಸೌಜನ್ಯಳ ಸುತ್ತ ಇರುವಂತಹ ಈ ಸಂತ್ರಸ್ತರು ಯಾರಿದ್ದಾರೆ, ಕೇವಲ ಸಂತೋಷ್ ರಾವ್ ಮಾತ್ರ ಅಲ್ಲ, ಆ ಒಂದು ಕಾರಣಕ್ಕೋಸ್ಕರ ಶಿಕ್ಷೆಗೊಳಪಟ್ಟಂತಹ ಸುಧಾಕರ್ ರಾವ್, ಸಾಮಾಜಿಕ ಶಿಕ್ಷೆಗೊಳಪಟ್ಟಂಥವರು, ಆರ್ಥಿಕ ದುಸ್ಥಿತಿಗೆ ಬಂದು ನಿಂತಂಥವರು, ತನ್ನ ಹೆಂಡತಿಯನ್ನು ಕಳ್ಕೊಂಡಂತಹ ಸುಧಾಕರ್ ರಾವ್ ಮೇಷ್ಟ್ರು, ಕೆಲಸ ಇಲ್ಲದೆ ಓಡಾಡ್ತಿರುವಂತಹ ಸಂಜಯ್ ಆಗ್ಬೋದು ಅಥವಾ ಸಂತೋಷ ಆಗ್ಬೋದು, ಮನೆಗೆ ಯಾವುದೇ ರೀತಿಯಾದಂತಹ ಸಾಮಾಜಿಕವಾದಂತಹ ಒತ್ತಾಸೆಗಳಿಲ್ಲದೆ ಇರುವಂಥ ಸ್ಥಿತಿ ಇರ್ಬೋದು. ಇದೆಲ್ಲವನ್ನು ಪ್ರಶ್ನೆ ಮಾಡಲಿಕ್ಕೆ ನಾವು ಸಿದ್ಧತೆಗಳನ್ನ ಮಾಡಿಕೊಂಡಿದ್ದೇವೆ. ಹಾಗಾಗಿ ಮೊನ್ನೆ ನಾವು ಸಂತೋಷ್ ರಾವ್ನ ಅಣ್ಣ ಸಂಜಯ್ ರಾವ್ರನ್ನು ಕರೆಸ್ಕೊಂಡ್ವಿ. ಸಂಜಯ್, ಇದೊಂದು ವಿನೂತನವಾದಂತಹ ದಾರಿ ಇದು.
ನಿಮ್ಮ ಹೆಸರು ಹೇಳಿ
ಇದು ಎಲ್ಲರಿಗೂ ಕೂಡ ಅರ್ಥ ಆಗಬೇಕಾಗಿದ್ದು, ಇದು ಸೌಜನ್ಯಳಿಗೆ ನ್ಯಾಯ ಕೇಳಲಿಕ್ಕೆ ನಾವು ಅನುಸರಿಸುತ್ತಿರುವಂತಹ ಮತ್ತೊಂದು ದಾರಿ, ನಾವು ತುಳಿದಿರುವ ಮತ್ತೊಂದು ದಾರಿ.
ಜೋರಾಗಿ ಹೇಳಿ. ಹ್ಞೂ. ಈಗ ಸಂತೋಷ್ ಅವರು ಎಲ್ಲಿದ್ದಾರೆ, ಹೇಗಿದೆ ನಿಮ್ಮ ಜೀವನ, ಕುಟುಂಬ?
ಅದರ ಮೂಲಕ ಸಂತೋಷ್ ರಾವ್ಗೂ ನ್ಯಾಯ ಸಿಗಬೇಕು, ಸಂತೋಷ್ ರಾವ್ನ ತಂದೆ ಮತ್ತು ಅವರ ಅಣ್ಣ ತಮ್ಮಂದಿರಿಗೂ ನ್ಯಾಯ ಸಿಗಬೇಕು.
ಸ್ವಲ್ಪ ಜೋರಾಗಿ.
ಇದೊಂದು ಪ್ರಕರಣ ಕೋರ್ಟ್ನಲ್ಲಿ ಮಾರ್ದನಿಸಬೇಕು. ರೈಟ್ ಟು ಲೈಫ್ ಅನ್ನುವಂಥದ್ದು ಎಷ್ಟು ಮುಖ್ಯ ಅನ್ನುವಂಥದ್ದನ್ನು ನಾವು ಈ ಪ್ರಕರಣದ ಮೂಲಕ ತೋರಿಸೋಣ ಅಂತ ಯೋಚನೆ ಮಾಡ್ತಾ ಇದ್ದೀವಿ. ವಿಶಿಷ್ಟವಾದದ್ದು ಆದರೂ ಕೂಡ ಹೊಸದಲ್ಲ ಇದು. ಇದು ತಿಳುವಳಿಕೆ ಇರುವಂತಹ ವ್ಯಕ್ತಿಗಳು ಮಾಡ್ಬೋದಾದಂತಹ ಕೆಲಸ. ರೈಟ್ ಟು ಲೈಫ್ ಬಗ್ಗೆ ಮಾತಾಡ್ತಾ ಹೋದರೆ ಪೊಲೀಸ್ ಸ್ಟೇಷನ್ನಲ್ಲಿರುವ ಅಧಿಕಾರಿಗಳಿಗೆ ಅರ್ಥ ಆಗಲ್ಲ. ನಾವೇನ್ರಿ ಮಾಡೋಕ್ಕಾಗತ್ತೆ, ಅವ್ರ ಸಮಸ್ಯೆ, ಅವ್ರಿಗೆ ನಾವು ಎಲ್ಲರಿಗೂ ನಾವು ನ್ಯಾಯ ಕೊಡ್ಲಿಕ್ಕೆ ಬರುತ್ತಾ ಅಂತ ಕೇಳ್ತಾರೆ. ನಿಮ್ಗೆ ಗೊತ್ತಿಲ್ಲ ಅಂದರೆ ಸುಮ್ಮನಿದ್ದು ಬಿಡಬೇಕು. ಇದನ್ನು ಪ್ರಶ್ನಿಸಿ ನಾವು ಕೊಡುವಂತಹ ಒಂದು ದೂರೇನಿದೆ ಅದನ್ನು ನೀವು ಸ್ವೀಕಾರ ಮಾಡಿ ಅಂತಂದರೆ ಸ್ವೀಕಾರ ಮಾಡಲಿಕ್ಕೆ ಕೆಲವರು ತಯಾರಿಲ್ಲ, ಅವ್ರಿಗೆ ಅರ್ಥವಾಗ್ತಿಲ್ಲ. ಯಾಕೆ ಅಂತಂದರೆ they have not read the constitution. ಇದು ನಮ್ಮ ಸ್ಥಿತಿ. ಕಾನ್ಸ್ಟಿಟ್ಯೂಷನ್ನ ಓದುವಂಥ ಕೆಲಸವನ್ನು ಅಧಿಕಾರಿಗಳು ಮಾಡಬೇಕಲ್ಲ. ರೈಟ್ ಟು ಲೈಫ್ ಅನ್ನುವಂಥದ್ದು, ರೈಟ್ ಟು ಲಿಬರ್ಟಿ ಅನ್ನುವಂಥದ್ದು, right not to discriminate, right to go against discrimination ಅನ್ನುವಂಥದ್ದು, ರೈಟ್ ಟು ಫ್ರೀಡಮ್ ಅನ್ನುವಂಥದ್ದು, ಇವೆಲ್ಲವನ್ನು ತಿಳ್ಕೊಳ್ಳಿಲ್ಲ ಅಂತಂದರೆ ಒಬ್ಬ ಅಧಿಕಾರಿ ನ್ಯಾಯವನ್ನು ಕೊಡಿಸೋದು ಕೊಡಿಸೋದಾದರೂ ಹೇಗೆ, ತಿಳುವಳಿಕೆ ತಗೊಳ್ಳೋದು ಹೇಗೆ, ಒಂದು ಅಪರಾಧವನ್ನು ಬೇರೆ ಬೇರೆ ಆಯಾಮಗಳಲ್ಲಿ ನೋಡೋದಾದರೂ ಹೇಗೆ? ಇವರು ಮಾಡುವ ಅನಿಷ್ಟ ತನಿಖೆಗಳು ಅಂತಂದರೆ ಯಾಕೆ ಅನಿಷ್ಟ ತನಿಖೆ ಅಂತಂದರೆ, ನ್ಯಾಯಬದ್ಧವಾದ ತನಿಖೆ ಮಾಡಿದ್ರೆ ಈ ರೀತಿಯಾದ ಬದುಕುವ ಹಕ್ಕಿನ ಉಲ್ಲಂಘನೆಗಳು ನಡೆಯಲ್ಲ. ಒಬ್ಬ ಒಬ್ಬ ಆರೋಪಿ, ಒಬ್ಬ ನ್ಯಾಯಬದ್ಧವಾದ ಆರೋಪಿಯ ಸುತ್ತನೇ ತನಿಖೆ ನಡೆಯಬೇಕು.
ಒಂದು ಹೀನಾತಿ ಹೀನವಾದ ಪ್ರಕರಣವನ್ನು ಮುಚ್ಚಾಕ್ಲಿಕ್ಕೋಸ್ಕರ ಒಬ್ಬ ಅಮಾಯಕನನ್ನು ಎಳ್ಕೊಂಬಂದು ಅವನನ್ನು ಬಲಿಪೀಠಕ್ಕೆ ಏರಿಸುವ ಕೆಲಸವನ್ನು ತನಿಖಾಧಿಕಾರಿಗಳು ಮಾಡಿಬಿಟ್ರೆ, ಓತ್ ತಕೊಂಡು ಉಳಿಸ್ತೀನಿ, ಬದುಕು ಬದುಕನ್ನು ಕಟ್ಕೊಡ್ತೀನಿ, ಬದುಕನ್ನು ಉಳಿಸ್ತೀನಿ, ಪ್ರಾಣ ಉಳಿಸ್ತೀನಿ ಅಂತ ಬಂದಂತಹ ಡಾಕ್ಟರ್ ಆಡಮ್, ಡಾಕ್ಟರ್ ರಶ್ಮಿ, ಇವ್ರನ್ನೆಲ್ಲರನ್ನೂ ಕೂಡ ನಾವು ಸುಮ್ಮನೆ ಬಿಡಲಿಕ್ಕಾಗತ್ತಾ? ಸೌಜನ್ಯಳ ವಿಚಾರದಲ್ಲಿ ಇವರೆಲ್ಲರ ಒಂದು ಪರೇಡ್ ನಡಿಬೇಕಾಗುತ್ತೆ. ಅದನ್ನೇ ಮಾನ್ಯ ನ್ಯಾಯಾಲಯವೂ ನಿರೀಕ್ಷೆ ಮಾಡ್ತಾ ಇರೋದು. ಈಗ ಇವರೆಲ್ಲ ಓಡೋಗಿ ಮತ್ತೆ ಮೇಲ್ಮನವಿ ಸಲ್ಲಿಸಿರ್ಬೋದು, ಆದರೆ ಶಿಕ್ಷೆಯನ್ನು ತಪ್ಪಿಸ್ಕೊಳ್ಳೋಕ್ಕೆ ಮಾತ್ರ ಸಾಧ್ಯವೇ ಇಲ್ಲ. ಇವರು ಮಾಡಿರುವ ಸಮಸ್ಯೆ ಕೇವಲ ನಿಜವಾದಂತಹ ದುಷ್ಟರನ್ನು ರಕ್ಷಣೆ ಮಾಡುವಂಥದ್ದು ಮಾತ್ರ ಅಲ್ಲ, ಒಬ್ಬ ಅಮಾಯಕನನ್ನು ಅವನ ಜೀವನವನ್ನು ಬಲಿ ತಗೊಳ್ಳುವಂಥ ಪ್ರಯತ್ನ ಮಾಡಿದ್ದಾರೆ. ತನ್ಮೂಲಕ ಇಡೀ ಅವನ ಕುಟುಂಬವನ್ನು ಬೀದಿಗೆ ತಂದಿದ್ದಾರೆ, ಅವಮಾನಿಸಿದ್ದಾರೆ, ಸಾಯುವ ಹಾಗೆ ಮಾಡಿದ್ದಾರೆ. ಅವರಮ್ಮ ತೀರ್ಕೊಂಡಿರೋದಕ್ಕೆ ಇವರೇ ನೇರವಾದ ಕಾರಣ, ಇವರೇ ನೇರವಾದ ಕಾರಣ. ಈ ಎರ್ರಿಂಗ್ ಅಫಿಷಿಯಲ್ಸ್ ಇದ್ದಾರಲ್ಲ, they should be punished. ಆ ನಿಟ್ಟಿನಲ್ಲಿ ನಮ್ಮ ನ್ಯಾಯಾಲಯ ಖಂಡಿತವಾಗ್ಲೂ ಕಣ್ತೆರೆದು ನೋಡುತ್ತೆ ಅಂತ ಹೇಳುವಂಥ ಭರವಸೆ ನಮಗಿದೆ. ಹಾಗಾಗಿ ನಮ್ಮ ಸ್ನೇಹಿತರಾದಂತಹ ನನ್ನ ಜೊತೆಗಾರ, ನನ್ನ ಜೊತೆಯಲ್ಲಿ ಓದಿದಂತಹ ವಕೀಲ ಮಂಜುನಾಥ್ರವರು ಮುಂದೆ ಬಂದರು. ನಮ್ಮ ವಕೀಲರಾದಂಥ ಶ್ರೀನಿವಾಸ್ ಅವರು ಹೈಕೋರ್ಟ್ನಲ್ಲಿದ್ದಾರೆ, ಅವರು ಕೆಲಸ ಮಾಡ್ತಾರೆ ಈ ನಿಟ್ಟಿನಲ್ಲಿ. ಆದರೆ ನಮ್ಮ ಒಂದು ತಂಡ ಬೇರೆ ಬೇರೆ ಕೆಲಸಗಳನ್ನ ತಗೊಂಡು ಕೆಲಸಗಳನ್ನ ಮಾಡ್ತಾ ಇದೆ. ಈ ನಿಟ್ಟಿನಲ್ಲಿ ನಮ್ಮ ಒಂದು ಸಣ್ಣ ಪ್ರಯತ್ನ ನಡೆಯುತ್ತೆ. ಇದು ಅಲ್ಲಿ ಕರಾವಳಿ ಪ್ರಾಂತ್ಯದಲ್ಲಿ ಯಾರು ಕಟಿಬದ್ಧರಾಗಿ ಕೆಲಸ ಮಾಡ್ತಿದ್ದಾರೆ, ಮಹೇಶ್ ಶೆಟ್ಟಿ ತಿಮರೋಡಿಯವರು, ಅವರಿಗೆ ಬೆನ್ಕಟ್ಟಿ ನಿಲ್ಲುವಂಥ ಕೆಲಸವನ್ನಷ್ಟೇ ನಾನು ಮಾಡ್ತೇನೆ. ಬೇರೆ ಯಾವುದೇ ರೀತಿಯಾಗಿ ಅದನ್ನು ಪ್ರ ಯೋಚನೆ ಮಾಡುವಂಥದ್ದಿಲ್ಲ. ನಾವು ಮಾಡುವ ಪ್ರತಿಯೊಂದು ಕೆಲಸವೂ ಕೂಡ ಮೂಲ ಜಾಗದಲ್ಲಿ ಯಾರು ನ್ಯಾಯವನ್ನು ಕೇಳ್ತಾ ಒಂದು ಆಂದೋಲನವನ್ನು ಪ್ರಾರಂಭ ಮಾಡ್ತಿದ್ದಾರೆ ಅವರಿಗೆ ಪೂರಕವಾಗಿದೆ ಅಂತ ಅಷ್ಟೇ ನಾನು ಭಾವಿಸಬೇಕು ಮತ್ತು ಪ್ರತಿಯೊಬ್ಬರು ಭಾವಿಸಬೇಕು ಅಂತ ಹೇಳುವಂಥದ್ದು. ರೈಟ್ ಟು ಲೈಫ್ ಅನ್ನುವಂಥ ವಿಚಾರವಾಗಿ ಒಂದು ಚರ್ಚೆ ಖಂಡಿತವಾಗಲೂ ಈ ಸಮಾಜದಲ್ಲೂ ನಡಿಬೇಕು. ಅದಕ್ಕೆ ಸಂಬಂಧಪಟ್ಟಂಥವ್ರು ಓದ್ಕೋಬೇಕು. ಹೇಗೆ ಒಬ್ಬ ನಾಗರಿಕ ಪ್ರಪಂಚದಲ್ಲಿ ಬದುಕುವ ಹಕ್ಕು ಭಾಳ ಮುಖ್ಯ ಆಗುತ್ತೆ, ಎಲ್ಲ ಹಕ್ಕುಗಳಿಗಿಂತ ದೊಡ್ಡದು. ಬದುಕು ಉಳ್ಕೊಂಡ್ರೆ ತಾನೇ ಉಳ್ದದ್ದನ್ನು ಕೇಳೋದು, ಬದುಕನ್ನೇ ಕಿತ್ಕೊಂಡ್ಬಿಟ್ರೆ ಇನ್ಯಾವ ಹಕ್ಕನ್ನು ಕೇಳ್ತೀವಿ? ಇದನ್ನು ನಾನು ತಿಳ್ಕೊಂಡಿರೋದ್ರಿಂದ ಈ ಒಂದು ಆಯಾಮದಲ್ಲಿ ಈ ಒಂದು ಮಸೂರದ ಮೂಲಕ ಕಾನ್ಸ್ಟಿಟ್ಯೂಷನಲ್ ಪ್ರಾವಿಷನ್ಸನ್ನು ನಾವು ನ್ಯಾಯಾಲಯದಲ್ಲಿ ಕೇಳ್ತೇವೆ. ಸರ್ಕಾರಕ್ಕೆ ಅರ್ಥ ಆಗ್ಬೋ ಆಗ್ ಆಗದೆ ಹೋಗ್ಬೋದು. ಯಾಕೆ ಅಂತಂದರೆ ಅಷ್ಟೊಂದು ಇನ್ಸೆನ್ಸಿಟಿವ್ ಆಗಿರುತ್ತೆ. ಅಧಿಕಾರಿಗಳಿಗೆ ಅರ್ಥ ಆಗದೆ ಹೋಗಿರ್ಬೋದು, ಯಾಕೆಂದರೆ ಅವ್ರು ಓದ್ಕೊಂಡೇ ಇರೋದಿಲ್ಲ, ಇದಕ್ಕೋಸ್ಕರ ಬಂದಿರ್ತಾರೆ. ಅಂದರೆ ಹೊಟ್ಟೆಗೋಸ್ಕರ, ಉದರ ನಿಮಿತ್ತಂ ಅಂತ ಹೇಳುವ ಕಾರಣಕ್ಕೋಸ್ಕರ ಕೆಲಸಕ್ಕೆ ಬರೋದಲ್ಲ. ಕೆಲಸಕ್ಕೆ ಬರುವಾಗ ನಾವು ಎಷ್ಟು ತಿಳ್ಕೊಂಡಿದ್ದೀವಿ ಆ ಕೆಲಸಕ್ಕೆ ಅನ್ನುವಂಥದ್ದನ್ನು ತಿಳ್ಕೊಂಡು ಬರಬೇಕಾಗತ್ತೆ. ಒಬ್ಬ ಒಳ್ಳೆಯ ಎಸ್ ಪಿ ಇರೋದ್ರಿಂದ, ತ ದಕ್ಷಿಣ ಕನ್ನಡದಲ್ಲಿ ರಿಷ್ಯಂತ್ ರೀತಿಯ ಎಸ್ ಪಿ ಇರೋದ್ರಿಂದ ಅವತ್ತಿನ ದಿವಸ ಅವ್ರಿಗೆ ಅರ್ಥ ಆಗುತ್ತೆ ನಾವು ಕೇಳ್ತಾ ಇರುವಂಥ ವಿಚಾರ. ಅದೇನಂತ ದೊಡ್ಡ ಸಮಸ್ಯೆ ಅಲ್ಲ, ಕಂಪ್ಲೇಂಟ್ ಕೊಡಿ, ಅದನ್ನು ಕೊಟ್ಟು ಹೋಗಿ, ಅದಕ್ಕೆ ನಾವು ಅಕ್ನಾಲೆಜ್ಮೆಂಟ್ ಕೊಡ್ತೇವೆ, ಅವ್ರಿಗೆ ಅರ್ಥ ಆಗ್ತಿಲ್ಲ ಕೊಡಿ ಸ್ಟ್ಯಾನ್ಲಿ ಅಂತ ಹೇಳಿದ್ರು. ಅವ್ರಿಗೆ ನಾನು ಒಂದು ಪ್ರಾಮಾಣಿಕವಾಗಿ ನಮಸ್ಕಾರ ಮಾಡಲೇಬೇಕು. ಇಂಥ ಅಧಿಕಾರಿಗಳಿಂದ ಏನಾದರೂ ಬದಲಾವಣೆಗಳು ಮಾಡಲಿಕ್ಕೆ ಸಾಧ್ಯ.
ಈಗ ಸಂಜಯ್ ರಾವ್ ಸಲ್ಲಿಸಿದಂಥ ದೂರಿನ ಮುಖ್ಯ ಅಂಶ ಏನು ಸರ್?
ಸಂಜಯ್ ರಾವ್.